ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬನ್ನಿ, ಇವತ್ತು ಟೈಮ್ ಬಂದು 8 ಹಾಕಿ ಬಂದಿರ್ಬೇಕ್ರಿ. ಜಳಕ ಆಗೈತಿ. ಅವ ಒಟ್ಟು ಮನೆ ಒರೆಸಿದ್ಲು, ನಾನು ಕಸ ಮುಸ್ರಿ ಮಾಡಿದ್ದೀನಿ ರೀ. ಅವ ಮನೆ ಒರೆಸಿದ್ಲು. ಮತ್ತು ಅದು ಜಂಪರ್ ಅರ್ಧ ಬಿಟ್ಟಿದ್ನಲ್ರಿ, ಅದು ಅರ್ಧ ಹೊಲ್ಕೊಂದ್ಯಾ. ಇವತ್ತು ಮುದ್ದೆ ಒಳಗೆ ಹೋಗಿ ಬರ್ಬೇಕ್ರಿ. ಏನೇನ ಬ್ಯಾಂಕ್ ಪಾಸ್ಬುಕ್ ಅವು ಮಾಡ್ಸ್ಕೊಂಬರ್ಬೇಕ್ರಿ. ತಂದಿಲ್ಲ ಮಕ್ಳಿಗೆ ರೊಕ್ಕ ಬರ್ತಾವಂತ, ಒಬ್ಬರಿಗೆ ಬರ್ತಾವಂತ ನೋಡಿ. ತಂದಿಲ್ಲ ಮಕ್ಳಿಗೆ ಇಬ್ರಿಗೆ ಬರಲ್ಲ ಅಂತ, ಒಬ್ಬರಿಗೆ ಬರ್ತಾವಂತ. ಅದಕ್ಕೆ ಶ್ರಾವಣಿದ ಮಾಡ್ಸಿರಾತು. ಪಾಸ್ಬುಕ್ಕ ಮಾಡಿಸ್ಬೇಕ್ರಿ. ಮುದ್ದೆ ಒಳಗೆ ಹೋಗ್ಬೇಕು. ಶ್ರಾವಣಿದು ಎಕ್ಸಾಮ್ ಇದ್ದು ಬಿಡಿಸಿ ಕರ್ಕೊಂಡು ಹೊಂಟ್ಬಿಡಿ. ಏನು ಮಾಡೋದು ಈಗ ಇದಾಗೈತ್ರಿ. ಟೀಚರಿಗೆ ಏನ್ರಿ ಬಂದು ಬರ್ಸಾಕತ್ರಿ, ಹೋಗಿ ಬರ್ರಿ ಒಂದು ತಾಸು ಅಂತ ಯಾರ. ನೋಡೋಣ್ರಿ ಹೆಂಗೆ ಆಗುತ್ತೆ ಹೆಂಗಿಲ್ಲ. ಶ್ರವಣ್ ಕುಮಾರ್ಗೂ ರಾತ್ರಿ ಜ್ವರ ಬಂದ್ಬಿಟ್ಟವ್ರಿ ಫುಲ್ಲ. ಜ್ವರ ಅಂದ್ರೆ ಎಂಥವಂದ್ರೆ ಅಂತ ಅಷ್ಟು ಜ್ವರ ಬಂದ್ಬಿಟ್ಟಿದ್ವು ರೀ. ಹಿಂಗಾಗಿ ಮತ್ತು ಅವ್ವನೇ ಹೋಗಿ ಅಕ್ಕ ಅಂಜಿದಂಗೆ ಟುಣುಕ್ ಟುಣುಕ್ ಹಾರಾಕದ್ದ. ಅವ್ವನೇ ಹೋಗಿ ಚೀಟಿ ಕಟ್ಸ್ಕೊಂಬರಕ್ಕೆ ಹೋಗ್ಯಾಳ್ರಿ ಶ್ರವಣ್ ಕುಮಾರ್ನ. ಅವರು ಚೀಟಿ ಕಟ್ಸ್ಕೊಂಬರ್ತಾರೆ. ಪೂಜೆ ಅದು ಮಾಡ್ಯಾಳ್ರಿ ಅವ್ವ. ಜಳಕ ಆಗೈತೆ, ಬಟ್ಟೆ ಒಗಿಬೇಕ್ರಿ. ಆಕೆ ಅವರು ಅವ್ವ ಆಕೆ ಅವ್ವ ಆಕೆ ಅವನು ದವಾಖಾನಿಗೆ ಹೋಗ್ತಾರೆ, ಸರ್ಕಾರಿ ದವಾಖಾನಿಗೆ. ನಾನು ಶ್ರಾವಣಿ ಇದಕ್ಕೆ ಹೋಗ್ತೀವಿ ನೋಡಿ, ರಕ್ತ ಚೆಕ್ ಮಾಡಿಸ್ತೀನಿ ಸರ್ಕಾರಿ ದವಾಖಾನಿಗೆ ಹೋಗಿ. ಇವಾಗ ರೊಕ್ಕನೂ ಇಲ್ರಿ, ಆ ಕಡೆ ಈ ಕಡೆ ಪಾಸ್ಬುಕ್ ಅದು ಮಾಡ್ಸಕ್ಕೂ ಬೇಕು. ಅದಕ್ಕೆ ಸರ್ಕಾರಿ ದವಾಖಾನಿಗೆ ಹೋಗ, ಇಲ್ಲೇ ಐತ್ರಿ ಅದು, ಬಜಾರ್ ದೂರ ಆಗತ್ತೆ ರೀ. ಅದಕ್ಕೆ ನಾ ಬಜಾರ್ನಾಗ ಹೋಗ್ತೀನಿ. ನಾಷ್ಟ ಮಾಡ್ಬೇಕು ಇನ್ನು. ಬರ್ರಿ, ನಾ ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಉಪ್ಪಿಟ್ಟು ಮಾಡಿ ನಾಷ್ಟ ತಿಂದು ಅವನ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೋಳ್ಕೊಟ್ಲು. ನಾಷ್ಟ ತಿಂದು ಅವನು ಕುಂತ ಹೊಡಿಯಲಿ ಹೋಗ್ಬೇಕಂತ ಮುದ್ದೆ ಒಳಗೆ ಹೋಗಕ್ಕೆ ತಯಾರಾಗಿರಿ. ಅವನು ಕರ್ಕೊಂಡು ಹೋಗ್ಬಿಡ್ತೀನಿ. ನಾನು ಕೂಡ ತಯಾರಾಗಿ ನೋಡಿ. ಸೀರೆ ಇಂಥ ಸೀಟು ಮ್ಯಾಚಿಂಗ್ ಜಂಪರ್ನೇ ಹೊಲ್ಯಾಕಾಗಲ್ಲ ನೋಡಿ. ಸೀರೆ ಥರ ಕಾಣುತ್ತೆ ನೋಡಿ, ಹೆಂಗೆ ಕಾಣುತ್ತಂತ ಹೇಳಿ ಸ್ನೇಹಿತರೆ. ಪತ್ಲ ಉಟ್ಕೋತೀನಿ ರೀ ನಾನು, ಪತ್ಲಾನೇ ಇಷ್ಟ ಆಗ್ತಾವು ನೋಡಿ. ಇಷ್ಟು ಕಾಗದ ಪತ್ರ ತೊಗೊಂಡಿನಿ. ಬನ್ನಿ ಹೋಗೋಣ ಮುದ್ದೆ ಬಳಕ. ಶ್ರಾವಣಿ 11 ಗಂಟೆ ಆಗೈತೆ, ಟೈಮ್ ಭಾಳ ಆಗೈತೆ. ಶ್ರಾವಣ್ ಕುಮಾರ್ 8 ಗಂಟೆ ಮಾಡಕತ್ತ ನೋಡಿ. ಅವ್ವ ಸರ್ಕಾರಿ ದವಾಖಾನಿಗೆ ಶಾಖ. ನಾ ಮುದ್ದೆ ಬಳಕ ಹೋಗಿ ಆಕಿನ ಪಾಸ್ಬುಕ್ಕ ಮತ್ತು ಮನೆ ಫೋಟೋ ಹೊಡ್ಕೋಬೇಕ್ರಿ. ನಾ ಮನೆ ಫೋಟೋ ಬೇಕಂತ ಮತ್ತೆ ಹೇಳ್ತೀನಿ ರೀ, ಅದು ಮಾಹಿತಿ ಕೊಡ್ತೀನಿ. ಬನ್ನಿ ಹೋಗಿ ಬರೋಣ. ಲೇಟಾಗಿ ಟೈಮನ್ನು ಭಾಳ ಆಗೈತೆ ನೋಡಿ. ಅವ್ರು ಎಷ್ಟು ಗಂಟೆ ಮಾಡಕತ್ತಿರಿ ಅಮ್ಮಂಗೆ ಕೂಡ. ಬನ್ನಿ ಸ್ನೇಹಿತರೆ, ಹೋಗಿ ಬರೋಣ.
ನೋಡಿ ಸ್ನೇಹಿತರೆ, ಕಂಡಾಪಟ್ಟಿ ದೂರ ಆಗುತ್ತೆ ನೋಡಿ ಬ್ಯಾಂಕು. ನಡ್ಕೋತ ಹೋಗಿ ಹೊಳ್ಳಿ ಬರಾಕತ್ತೀನಿ ರೀ. ಇವಾಗ ಲಾಗ್ ಚಾಲು ಮಾಡಿ ಹೊಳ್ಳಿ ಬರಾಗ ಮತ್ತೆ ಎಲ್ಲಿ ಚಾಲು ಮಾಡಲಿಲ್ಲ ರೀ. ಶ್ರಾವಣಿ ಕೂಡ ಗಾಡಿ ಬರ್ತಾವೆ ಬಾರವ್ವ ಈ ಕಡೆ ಅಂತೇಳಿ ಕೈ ಹಿಡಿದು ಮಾಡಿದ್ದೀನಿ ರೀ. ನೋಡಿ, ಒಮ್ಮೆ ಮನೆಗೆ ಹೋಗಿ ಸಿಗ್ತೀನಿ ಸ್ನೇಹಿತರೆ, ವಿಡಿಯೋ ಮಾಡೋದಾಗಲ್ಲ.
ಸ್ನೇಹಿತರೆ, ಮುದ್ದೆ ಬಾಳಂತ ಇವಾಗ ಬಂದೆ. ಅವನ ಬಂದು ಕುಂತ ನೋಡಿ. ಅವನ ದವಾಖಾನೆ ತೋರ್ಸಮ್ಮ ಕುಂತಾಳ್ರಿ. ಅವನ ದವಾಖಾನೆ ತೋರ್ಸಂಬಂದ ಏನೂ ಇಲ್ಲ, ಎಲ್ಲ ನಾರ್ಮಲ್ ಅಂತ ಗುಳಿಗೆ ಎಣ್ಣೆ ಹೊರಗಡೆ ಬರ್ಕೊಟ್ಟಿದ್ರು, ಸರ್ಕಾರಿ ದವಾಖಾನೆ ಇದ್ದಿದ್ದಿಲ್ಲ ಅಂತೇವು. ನಾನು ಕೂಡ ಅವಾಗ ಕೆಮ್ಸಾಕತ್ತಾನ್ರಿ, ಜ್ವರ ಬಂದಾರ. ಗೋಧಿ ಬಿಸ್ಕಿಟ್ ತೊಗೊಂಬಂದಿನಿ, ಮಾರಿಗೋಲ್ಡ್ ಬಿಸ್ಕಿಟ್ ತೊಗೊಂಬಂದಿನಿ, ಬ್ರೆಡ್ ತೊಗೊಂಬಂದೀನಿ ರೀ. ಒಂದು 30 ರೂಪಾಯಿ ಅಂತ ಇದು ಪಾಕೆಟ್ ಈ ಬ್ರೆಡ್ಡು. 6 6 12, ಒಂದು ಡಜನ್ ಬ್ರೆಡ್ ಅದ ನೋಡಿ. ಒಂದು ಡಜನ್ ಬ್ರೆಡ್ಡಿಗೆ 30 ರೂಪಾಯಿ ಅಂತ ನೋಡಿ. ಸಣ್ಣ ಸಣ್ಣ ಅದಾವ ರೀ. ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಮೆಣಸಿನ್ಕಾಯಿ ತೊಗೊಂಬಂದೀನಿ. ಸುಸ್ತಾಗ್ಬಿಡ್ತು ನೋಡಿ. ಶ್ರಾವಣಿದು ಬ್ಯಾಂಕ್ ಪಾಸ್ಬುಕ್ ತೆಗ್ಸಿದ್ದೀನಿ ರೀ. ಬ್ಯಾಂಕ್ ಪಾಸ್ಬುಕ್ಕ ಮತ್ತು ಏನೈತ್ರಿ ಇದು ಇನ್ಕಮ್ ಕಾಸ್ಟ್ ನಡಿತೈತೆ ಅಂದ್ರಿ. ನನ್ನ ಮೊದ್ಲಿಂದ ಇತ್ತು, ಇನ್ನು 3 ವರ್ಷ ಐತ್ರಿ. ಈಗ 2 ವರ್ಷ ಆಗೈತಿ, ಇನ್ನು 3 ವರ್ಷ ಐತಿ ನಡಿತೈತ್ರಿ ಅಂದರು. ಮತ್ತು ಶ್ರಾವಣಿಯರ ಅಪ್ಪಂದು ಫೋಟೋ ಮಾಡ್ಸಕ್ಕೆ ಹಾಕಿದ್ದೀನಿ ರೀ. 800 ರೂಪಾಯಿ ಹೇಳ್ಯಾರ ಅವರು, 500 ರೂಪಾಯಿ ಕೊಟ್ಟು ಬಂದೀನಿ ರೀ. ಇವಾಗ ಇನ್ನು 300 ರೂಪಾಯಿ ಕೊಡ್ಬೇಕು ನೋಡಿ ಅದು ಫೋಟೋಕ್ಕೆ.
ಫೋಟೋ ತಂದಿನ ತೋರಿಸ್ತೀನಿ ರೀ. ಸೋಮವಾರ ದಿನ ಕೊಡ್ತೀನಿ ಅಂತ ಹೇಳ್ಯಾರ. ಬಟ್ಟೆ ಏರ್ಸ್ಬೇಕಲ್ರಿ, ಹಿಂಗಾಗಿ ಹೋದ ವರ್ಷನೇ ಮಾಡಿಸ್ಬೇಕಂತ ಮಾಡಿದ್ದೀನಿ ರೀ ಅದನ್ನು. ಹೋದ ವರ್ಷ ಫೋಟೋ ಮಾಡ್ಸೋದು ಆಗಲಿಲ್ಲ ರೀ, ಯಾಕಂದ್ರೆ ಹೋದ ವರ್ಷ ಅದೇ ಬಂದಿದ್ದೆ, ಗೊತ್ತಿದ್ದಿಲ್ಲ ರೀ ನನಗೆ. ಈ ಸಲ ಬಟ್ಟೆ ಏರ್ಸಂತ ಎಲ್ಲರೂ ಅಂದ್ರೆ ಇಲ್ಲಿ ಹಿರಿಯರು, ಅದಕ್ಕೆ ಮಾಡಿದ್ದು ನೋಡಿ. ಶ್ರವಣ್ ಕೇಕ್ ತಿನ್ನಾಕತ್ತ ನೋಡಿ. ಶ್ರವಣ, ಏನದು ಕೇಕ್ ಯಾರು ತಂದಾರ? ಜ್ವರ ಮತ್ತೆ ಜ್ವರ ಬಂದ ನೋಡಿ, ಏನು ಮಾಡ್ತೀರಿ? ತೋರ್ಸೊಂಬಂದ್ರೆ ಕಮ್ಮಿ ಆಗಿಲ್ಲ ರೀ ಅವಾಗ. ಮತ್ತು ಸಾಲಿಗೆ ಹೋಗಿ ಬಂದೀನಿ ರೀ.
ನಾ ಕಾಲು ಚಾಚು ಕೂತೀನಿ ಇಲ್ಲಿ.
ಇಲ್ಲಿ ಬಿಡು ಸಾಲಿಗೆ ಅವು ನೋಡ್ರಿ ಕಾಲು ಚರ್ಚ ಕೂತಿ ಅನ್ನಕತ್ತ, ಇಲ್ಲಿ ಬಿಡವ ಅಂದೆ. ಸಾಲಿಗೆ ಹೋಗಿ ಬಂದೀನಿ ರೀ. ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ವ್ಯಾಸಂಗ ಪ್ರಮಾಣ ಪತ್ರ ತೊಗೊಂಬಂದಿದ್ದೇನೆ ರೀ. ಮುದ್ದೇಬಿಹಾಳ ಅಂತ ಜಾತಿ ಪ್ರಮಾಣ ಪತ್ರ ತರಲಿಲ್ಲ ರೀ ನಾನು, ಇಲ್ಲೇ ಬರ್ಕೊಟ್ರಿ ಅವರೇ. ವ್ಯಾಸಂಗ ಪ್ರಮಾಣ ಪತ್ರ ಕನ್ನಡದಾಗ ಇಂಗ್ಲೀಷ್ನಾಗ ಎರಡು ತೊಗೊಂಬಂದು ಬರ್ಸ್ಕೊಂಬಂದೀನಿ ರೀ, ಎರಡು ಬರ್ಸ್ಕೊಂಬಂದೀನಿ. ಮತ್ತು ಸ್ಕಾಲರ್ಶಿಪ್ ಅರ್ಥ ಮಾಡಿಸ್ರಿ, ಅದನ್ನು ಬೇಕಾ ಬರ್ಕೊಡ್ತೀವಿ ರೀ ಅಂತ ಹೇಳ್ಯಾರ ಅವರು. ಪಾಸ್ಬುಕ್ಕನ ಇಲ್ರಿ ಆಕಿಂದು, ಇಷ್ಟು ದಿನ ಏನು ಮಾಡಿಸೇ ಇಲ್ಲ ಅದು. ಇವಾಗ ಪಾಸ್ಬುಕ್ಕ ಮಾಡ್ಸೀನಿ. ನಾನು ಇವಾಗ ಬಂದೀನಿ. ಟೈಮ್ ಬಂದು 4 ಗಂಟೆ ಆಗೈತ್ರಿ. ಎಲ್ಲ ಮುಗಿಸೋದು ಅಲ್ಲಿ ಎಲ್ಲಿ ವಿಡಿಯೋ ಮಾಡೋದು ಅಲ್ಲಿ ನೋಡಿ, ಅಲ್ಲಿ ಅಡ್ಯಾಡೋದು ಇಲ್ಲಿ ಅಡ್ಯಾಡೋದು ಸುಸ್ತಾಗ್ಬಿಡ್ತ್ರಿ. ಮತ್ತು ಮನೆ ಫೋಟೋ ತೊಡ್ಕೊಂಡು ಹೋಗಿದ್ದೆ, ಮನೆ ಫೋಟೋ ತೊಳೆದು ಕೊಟ್ರಿ ಅವರು. ಮತ್ತು ಎಲ್ಲ ಕೆಲಸ ಮುಗ್ಸ್ಕೊಂಬಂದಿನಿ, ಆಲ್ಮೋಸ್ಟು ಮುಗ್ಸ್ಕೊಂಬಂದೀನಿ ರೀ. ಸಂತೆ ಮಾತ್ರ ಏನೂ ತೊಗೊಂಬಂದಿಲ್ಲ ರೀ, ಅಷ್ಟೇ ತಿನ್ನಕ್ಕೆ ತೊಗೊಂಬಂದೀನಿ, ಮೆಣ್ಸಿನ್ಕಾಯಿ ತೊಗೊಂಬಂದೀನಿ. ರೊಕ್ಕನ ಸಾಲಿಲ್ಲ ರೀ. 2000 ರೂಪಾಯಿ ಪಾಸ್ಬುಕ್ಕಿಗೆ 1000, ಫೋಟೋಕ್ಕೆ 500 ಕೊಟ್ಟೀನಿ ರೀ. ಈಗ ಹುಡ್ರು ತಿನ್ನಾಕೊಂದು, ಮತ್ತು ಅಲ್ಲಿ ಫೋಟೋ ತೊಳ್ಯಾಕೆ ಒಂದು 60, ಜೆರಾಕ್ಸ್ ಮಾಡ್ಸಕ್ಕೆ ಅವು ಒಂದು 100 ರೂಪಾಯಿನ ಆತು ರೀ ಜೆರಾಕ್ಸ್, ಒಟ್ಟು ಜೆರಾಕ್ಸ್ ಮಾಡ್ಸಕ್ಕೆ. ಊಟಕ್ಕೆ ಕೂಡಿ 2000 ರೂಪಾಯಿ ಡ್ಯಾಮ್ ಅಂದ್ ನೋಡಿ ಇವತ್ತು. ನಾ 1000 ರೂಪಾಯಿ ಹಾಕಿದ್ದೆ ಪಾಸ್ಬುಕ್ಕಿಗೆ, 1000 ತುಂಬಬೇಕಂತ್ರಿ. ಮತ್ತು ಸೋಮವಾರ ಒಮ್ಮೆ ಹೋಗಿ ಶ್ರಾವಣಿ ಬಟ್ನ ಸೋಮವಾರ ದಿನ ಹೋಗ್ಬೇಕು ರೀ. ಸೋಮವಾರ ಬರ್ರಿ, ಮತ್ತು ಸೋಮವಾರ 1ನೇ ತಾರೀಕಿಗೆ ಒಮ್ಮೆ ಬರ್ರಿ, ಬಂದಿಂದ ಮತ್ತೊಂದು 4 ದಿನ ಬಿಟ್ಟು ಪಾಸ್ಬುಕ್ ಒಯ್ಯಿರಿ ಅಂತ ಹೇಳ್ಯಾರ. ನೋಡೋಣ ರೀ, ಅಡ್ಡಾಡೋದಾಗೈತೆ ನೋಡಿ, ಸುಸ್ತಾಗ್ಬಿಟ್ಟೈತೆ ನೋಡಿ, ಅಡ್ಡಾಡಿ ಭಾಳ ಆಗ್ಬಿಟ್ಟೈತೆ ರೀ. ಬನ್ನಿ ಮತ್ತೆ ಮಾರಿ ತೊಳ್ಕೊಂಡು ಚಹಾ ಮಾಡ್ತೀನಿ ರೀ. ಈಗ ಒಂದು ತಲೆ ಹೊಡ್ಯಾಕತ್ತೈತೆ. ಚಹಾ ಕುಡಿದು ಮತ್ತೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕು ನೋಡಿ.
ನಾನು ಕಸಾರ ಹುಡ್ತೀನಿ ಅಪ್ಪ. ಬುವ.
ಯಾವನು ಜೋಳ ಹಸ್ ಮಾಡ್ಬೇಕಂತ ಕುಂತಾಳ, ಚಹಾ ಕುಡ್ದಾಳ್ರಿ.
ಚಾ ಕುಡಿದೇವ್ರಿ, ಬ್ರೆಡ್ ತಿಂದೇವ್ರಿ. ಈಗ ಜೋಳ ಹಸನ್ ಮಾಡ್ಬೇಕು ಕೂತೀನಿ ನೋಡ್ರಿ.
ಸಜ್ಜ ಜೋಳ ಹಸ್ ಮಾಡ್ತಾಳ್ರಿ ಅವ್ವ. ನನಗೆ ಕೂಡ ಎಲ್ಲ ಸಜ್ಜು ಮಾಡಿ ನೋಡಿರಿ ಕಾದು ಪತ್ರ. ನಾನು 2 ಫೋಟೋ ಬೇಕಂತ್ರಿ, ಶ್ರಾವಣಿ 2 ಫೋಟೋ ನೋಡಿ. ಹೇಳ್ತೀನಿ ರೀ, ಅದರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಮನೆ ಫೋಟೋ ಬೇಕಂತ ನನಗೆ ಗೊತ್ತಿದ್ದಿಲ್ಲ, ಒಬ್ರು ಎಂಟ್ರಿ ಹಾಕಿ ಬಂದವ್ರು ಹೇಳ್ಯಾರಿ. ಇದು ಹಾಕಿ ಬಂದವರು. ಮತ್ತು ಜಾತಿ ಪ್ರಮಾಣ ಪತ್ರನ ಬರ್ಸ್ಕೊಂಬಂದು ನೋಡಿ ಇಲ್ಲಿ, ಅದನ್ನು ಬರ್ಸ್ಕೊಂಬಂದೆ. ನೋಡೋಣ್ರಿ ಹೆಂಗೆ ಹೆಂಗೆ ಆಗುತ್ತೋ ಹೆಂಗೆ ಹೆಂಗಿಲ್ಲ. ಮನೆ ಫೋಟೋನ ತೋರ್ಸ್ಕೊಂಬಂದೀನಿ 60 ರೂಪಾಯಿ ಕೊಟ್ಟು ಮನೆ ಫೋಟೋನ, ಮನೆ ಫೋಟೋ ನೋಡ್ಬೇಕ್ರಿ ಹೆಂಗೆ ಹೆಂಗೆ ಆಗುತ್ತೆ ಹೆಂಗೆ ಹೆಂಗಿಲ್ಲ.
ಟಿಚಿಂಗ್ ಮಾಡ್ಬೇಕು. ಇಷ್ಟೊಂದು ಜೋಡ್ಸಿದ್ದೀನಿ ರೀ. ಚಾ ಬ್ರೆಡ್ ತಿಂದ್ಗ ಅಲ್ಲೇ ಬಟ್ಲ ಇಟ್ಟು ಬಂದು ನೋಡಿ. ಚಾ ಬ್ರೆಡ್ ತಿಂದು ಅವ್ವ ಬಾಂಡೆ ತಿಕ್ನಿ ಅಂದ್ರೆ ಶ್ರಾವಣಿನೂ ಬಂದ್ಲ ಅಂತ ತಿಂದ್ಲಂದ್ರೆ ತಿಕ್ಕಿದ್ರೆ ಅಥವಾ ಅಂತ ಅಂದೆ. ಜೋಳ ಹಸ್ ಮಾಡಕತ್ತಾಳ್ರಿ ನಮ್ಮವ್ವ. ಜೋಳ ಹಸ್ ಮಾಡಿ ಇಟ್ಟೋತಾಳೆ. ಒಟ್ಟನ ಜೋಳ ಹಸ್ ಮಾಡ್ರಿ. ಅವ್ವನೇ ಬಂದ್ಲಂದ್ರೆ ಜೋಳ ಹಸ್ ಮಾಡಿ ಇಟ್ಟೋತಾಳ್ರಿ. ಜೋಳ ಹಸ್ ಮಾಡ್ತಾಳೆ, ಗೋಧಿ ಬೀಟ್ ಬಿಸಮ ಕೊಡ್ತಾಳೆ. ನಾ ಸುಮ್ಮ ಒಲಿದು ದಗದ ಮಾಡೋದು ನೋಡಿ, ಒಲಿದು ಮನ್ಯಾಗ ಮಾಡ್ಕೊಂಡು ತಿನ್ನೋದು ರಗಡ ಆಗಿಬಿಡ್ತು ನನಗೆ. ಬನ್ನಿ ಮತ್ತೆ ಟಿಚಿಂಗ್ ಮಾಡ್ತೀನಿ ನೋಡಿ. ಇವಾಗ ಸುಸ್ತಾಗ್ಬಿಟ್ಟೈತೆ ಎಲ್ಲ. ಇನ್ನೇನು ರೀ, ಶ್ರಾವಣಿದು ಇನ್ಕಮ್ ಒಂದು ಬರಬೇಕು, ಪಾಸ್ಬುಕ್ ಒಂದು ಬರಬೇಕು. ಇವು ಎರಡು ಬಂದು ಎಲ್ಲ ಕಾದು ಪಾದು ಸುದ್ದ ನೋಡಿ, ಎಲ್ಲನೂ ಸುದ್ದಿ ಮಾಡಿಬಿಟ್ಟು ನೋಡಿರಿ. ಇವತ್ತು ಹೋಗಿ ವ್ಯಾಸಂಗ ಪ್ರಮಾಣ ಪತ್ರನ ಬರ್ಕೊಂಬಂದೆ ನೋಡಿ. ಇಂಗ್ಲೀಷ್ನಾಗೂ ಬರ್ಸ್ಕೊಂಬಂದೇನಿ ರೀ, ಕನ್ನಡದಾಗೂ ಬರ್ಕೊಂಬಂದೇನಿ ರೀ. ಯಾಕಂದ್ರೆ ನೋಡಿ, ಇಂಗ್ಲೀಷ್ನಾಗೂ ಬರ್ಸ್ಕೊಂಬಂದೇನಿ ರೀ, ಕನ್ನಡದಾಗೂ ಬರ್ಕೊಂಬಂದೆ ನೋಡಿ. ವ್ಯಾಸಂಗ ಪ್ರಮಾಣ ಪತ್ರ ಇಲ್ಲೈತೆ ನೋಡಿ ವ್ಯಾಸಂಗ ಪ್ರಮಾಣ ಪತ್ರ. ಅದಕ್ಕೆ ನೋಡಿ ಏನು ಮಾಡೋದು ನೋಡಿ. ಅಲ್ಲಿಂದ ನೋಡಿ, ಅದು ಬಿಳೆ ಜೋಡಿ ಇದೊಂದು ಅದ್ರ ಜೋಡಿ ಬಿಳೆ ಜಂಪರ್ ಹೊಲ್ದ್ನಲ್ರಿ ನಿನ್ನೆ, ಅದ್ರ ಜೋಡಿ ಜಂಪರ ಹೊಲದ್ ನೋಡಿ. ಮುದ್ದೆ ಅಂತ ಬಂದು ಎಲ್ಲ ಕಾಗದ ಪತ್ರ ಸುದ್ದಿ ಮಾಡಿಟ್ಟು ಹೊಲದೇನ್ರಿ. ಅವ್ವ ಜೋಳ ಹಸ್ ಮಾಡಿದ್ಲು. ಜೋಳ ಹಸ್ ಮಾಡಿ ಅವ್ವ ಕಸ ಹುಡುಗಿದ್ಲು, ಮುಸುರು ತಿಕ್ಕಿದ್ಲು. ನಾ ಇದೊಂದು ಜಂಪರ್ ಹೊಲಿದೆ. ಒಂದು ಮೆಹಂದಿ ಕಲರ್ ಜಂಪರ್ ಇತ್ತಿನ, ಅರ್ಧ ಹೊಲಿದೇನಿ ರೀ, ಅರ್ಧ ಹೊಲ್ದೀನಿ, ಅರ್ಧ ಐತ್ರಿ ನೋಡಿ. ಇದು ಅರ್ಧ ಜಂಪರ್ ಹೊಲಿಬೇಕಂದೆ ಹೊತ್ತು ಮುನಿಗೈತ್ರಿ. ಅವ್ವ ಕಸ ಹಂಗೆ ಕಸ ಎಲ್ಲ ಹುಡುಗ್ಯಾಡ್ರಿ. ಟೈಮ್ ಅಂದು 7 ಹಾಕ್ ಬಂದೈತಿ. ಬನ್ನಿ ಶ್ರಾವಣಿ ಹೋಮ್ವರ್ಕ್ ಮಾಡಿ ಹೆಂಗೆ ಇಟ್ಟಾವ್ರಿ. ಅವ್ವ ಜೋಳ ಹಸ್ ಮಾಡಿ ಅಲ್ಲೇ ಇಟ್ಟಾಡ್ರಿ. ಅಷ್ಟು ಎತ್ತಿಟ್ಕೋಬೇಕು ನಾನೇ. ಶ್ರಾವಣಿ ಬುಕ್ಕೆಲ್ಲ ಹಂಗೆ ಇಟ್ಕೊಂಡು ನೋಡಿ. ಅದೊಂದು ಜಂಪರ್ ಮುಗಿಸಿದೆ, ಇದೊಂದು ಜಂಪರ್ ಮುಗಿಸ್ತೀನಿ ರೀ ಇವತ್ತು. ಬನ್ನಿ ಇವಾಗ ನೋಡಿ, ಅವ್ವ ಒಲಿ ಹಚ್ಚ ಹೊಡಿ. ಇವತ್ತು ನಾ ಒಟ್ಟ ಒಲಿ ಹಚ್ತಿದ್ದಿಲ್ಲ ರೀ. ಕಟ್ಟಿಗೆ ತಂದು ನಾ ಒಲಿ ಹಚ್ತೀನವ ರೊಟ್ಟಿ ಮಾಡಾಕ, ನೀ ಬಿಡು ಆ ಕಡೆ ಅಂತೇಳಿ ಒಲಿ ಹಚ್ಚಿ ರೊಟ್ಟಿ ಮಾಡಾಕತ್ತಾಳ್ರಿ. ಬರ್ರಿ, ನಾ ಅನ್ನ ಸಾಂಬಾರು ಪಲ್ಯ ಮಾಡ್ಕೋಬೇಕ್ರಿ. ಅವು ರೊಟ್ಟಿ ಮಾಡ್ರಾಕ ಕುಂತ್ಕೊಂಡು ರೊಟ್ಟಿ ಮಾಡ್ತೀನವ, ನೀ ಅನ್ನ ಸಾಂಬಾರು ಮಾಡು, ಗ್ಯಾಸಿನ ಮ್ಯಾಗ ಅನ್ನ ಸಾಂಬಾರು ಮಾಡು, ಪಲ್ಯ ಮಾಡು, ನಾ ರೊಟ್ಟಿ ಮಾಡ್ಕೋತೀನಿ ಅಂದ್ರಿ. ನಾ ಏನಿಲ್ಲ ನೋಡಿ, ಟೈಮ್ 7 ಗಂಟೆಗೆ ಐತಿ. ದೇವ್ರ ಮುಂದೆ ದೀಪ ಹಚ್ಚಿ ಮಾಡ್ತೀನಿ ರೀ. ಇವ್ರು ಹೆಂಗೆ ಕುಂತಾರ ನೋಡಿ ಅಮ್ಮನ ಮುಂದೆ. ಹೇಳ್ರಿ, ಹಾಯ್, ಯಾರು ಬಂದಾರ?
ಅಮ್ಮ.
ನಿಮ್ಮ ಅಮ್ಮನಕ್ಕಿ? ಹೌದನು, ನಮ್ಮ ಅಮ್ಮಕ್ಕಿ.
ಅಮ್ಮ, ನಿಮ್ಮ ಮಮ್ಮಿ, ನಾನು ನಮ್ಮ ಅಮ್ಮ.
ಹ್ಞೂ ನೋಡಿ, ಅವ್ವ ರೊಟ್ಟಿ ಬಡಿತಾವ ನೋಡಿ, ಹೆಂಗೆ ಬಡಿತಾವ ಅವ್ವ ರೊಟ್ಟಿ. ಬನ್ನಿ, ಇಷ್ಟು ಎತ್ತಿಟ್ಟು ಪಲ್ಯ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿ ಸಿಗ್ತೀನಿ ರೀ. ದೇವ್ರ ಮುಂದೆ ದೀಪ ಹಚ್ತೀನಿ ರೀ ಮೊದಲು. ಸ್ನೇಹಿತರೆ, ಇವಾಗ ದೇವ್ರ ಮುಂದೆ ದೀಪ ಹಚ್ಚಿದ್ ನೋಡಿ. ದೇವ್ರ ಮುಂದೆ ದೀಪ ಹಚ್ಚಿದೆ. ಇವಾಗ ಕಿವಿಯನ್ನ ಯಾಕೆ ಹುಚ್ಚ ಅಕ್ಕ ನೀನು ಕಿವಿ ಶೆಲ್ಸ್ ಬಿಟ್ಟೈತೆ ನೋಡಿ ಅಕ್ಕ. ನೋಡಿ ಈಗ ಶೆಲ್ಸ್ ಬಿಟ್ಟೈತೆ ರೀ ಕಿವಿ. ಹಿಂಗಾಗಿ ಕಿವಿಯನ್ನು ಹುಚ್ಚಿಡ್ರಿ. ನೋಡ್ತೀನಿ ರೀ, ನಾಳೆಗೆ ಹೋಗ್ಬೇಕು, ಬಟ್ಟೆ ತರಕ್ಕೆ ಒಂದು ಹೋಗ್ಬೇಕು ನಾಳೆಗೆ. ಹೆಂಗೆ ಹೆಂಗೆ ಆಗುತ್ತೋ ಹೆಂಗೆಂಗಿಲ್ಲ ನಿಮ್ಗೂ ಶೇರ್ ಮಾಡ್ತೀನಿ. ಇವತ್ತು ಅಡ್ಡಾಡೋದಂದ್ರೆ ಇಷ್ಟು ಸಿಕ್ಕಾಪಟ್ಟೆ ಅಡ್ಡಿಲ್ಲ ರೀ ನಾನು, ಅಷ್ಟೇ ನೋಡಿ. ಬ್ಯಾಂಕಿಗೊಂದು, ಫೋಟೋ ಮಾಡ್ಸಕ್ಕೆ ಒಂದು ಅಂಗಡಿ, ಮತ್ತು ಈಕಿ ಇನ್ಕಮ್ ತೆಗ್ಸೋದೊಂದು, ಯಪ್ಪೋ ಸಾಕು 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 ಅನ್ನಂಗೆ ಆಯ್ತು ನೋಡಿ. ಅಡ್ಡಾಡಿ ಏನು ಸಂತೆ ತರಕ್ಕೆ ಹೋಗ್ಲಿಲ್ಲ ರೀ. ಒಂದು 15 ರೂಪಾಯಿ ಕೊಟ್ಟು ಪಾವು ಕಿಲೋ ಮೆಣ್ಸಿನ್ಕಾಯಿ ತೊಗೊಂಡೆ, ಸೀದಾ ಆಟೋ ಹತ್ತಿ ಬಂದೆ ನೋಡಿ. ಶ್ರಾವಣಿಗೆ ಒಂದು ಅಲ್ಲೇ ಇದು ರೀ
ಬಜ್ಜಿ ತೊಗೊಂಡ್ರಿ, ಬಜ್ಜಿ ರೈಸ್ ರೀ. ಅದು ಯಾವ ರೈಸ್, ಎಗ್ ರೈಸ್ ಏನಲ್ಲ ರೀ, ಸಾದಾ ರೈಸ್ ನೋಡಿ. ಅದು ರೈಸ್ ಒಗ್ಗರಣೆ ಅಂತ ಟೈಪ್ ಬರ್ತರಿ ಅದು. ಆಕೆ ಒಂದು ತಿನ್ಸಿದೀನಿ ರೀ. ನಾ ಒಂದು ಚಹಾ ತೊಗೊಂಡು ಚಹಾ ಒಂದು ಬಿಸ್ಕಿಟ್ ತಿಂದೀನಿ ರೀ ನಾನು. ಏನೂ ತೊಗೊಲಿಲ್ಲ ರೀ ನಾನು, ರೊಕ್ಕನೇ ಜಗ್ಗಿ ಹೋಗ್ಯಾವ ರೀ. ಫೋಟೋ ಶ್ರಾವಣಿಯರ ಅಪ್ಪನ ಫೋಟೋ ಮಾಡ್ಸಕ್ಕೆ 500 ರೂಪಾಯಿ ಆಯ್ತು ನೋಡಿ. 800 ಹೇಳಿದ್ರು ಅವರು. ಇವಾಗ 500 ರೂಪಾಯಿ ಕೊಟ್ಟು ಬಂದೀನಿ ರೀ. ಇನ್ನೂ 300 ರೂಪಾಯಿ ಬಿಡ್ರಿ ಅದೀನಿ. ಇಲ್ಲ ರೀ, ಕೊಡಬೇಕು, ನಾಳೆಗಾರ ಕೊಡಿರಿ ಸೋಮವಾರ ದಿನ ಅಂತ ಹೇಳ್ಯಾರಿ. ನೋಡ್ಬೇಕು ರೀ, ಇನ್ನೂ 300 ರೂಪಾಯಿ ಕೊಡ್ದಾರ ಕೊಡ್ಬೇಕು ರೀ 800 ರೂಪಾಯಿ ಅಂತ ಹೇಳ್ಯಾರಿ. ನೋಡೋಣ ರೀ ಹೆಂಗೆ ಹೆಂಗೆ ಬಿಡಿಸ್ಬೇಕಂತ ನಾ ಅಂತೀನಿ. ಬಿಡ್ಸೋದು ಆಗುತ್ತೋ ಇಲ್ಲ ಗೊತ್ತಿಲ್ಲ ಸ್ನೇಹಿತರೆ, ಏನು ಮಾಡೋದು. ಆ ಫೋಟೋ ಮಾಡಿಸಿ ಅರ್ವಿ ಏರ್ಸಿ ಅನ್ನಕತ್ತಾರೆ. ಹೋದ ವರ್ಷನೇ ಏರ್ಸಿಲ್ಲ. ಇಲ್ಲಿ ಅಲ್ಲಿ ಹಿರಿಯರು ಅದಾರಲ್ರಿ, ಏರ್ಸವ್ವ ಈ ವರ್ಷ ಏರ್ಸು ಅಂತ ಹೇಳಕತ್ತಾರ.
ಮೇನು ಅವ್ವಾರ್ದು ಕಬ್ಬು ಪೂಜೆ ಐತ್ರಿ, ಹಿಂಗಾಗಿ ಅದಕ್ಕೆ ಬಟ್ಟೆ ತರಕ್ಕೆ ಹೊಂಟೀನಿ ರೀ.
ನಾಳೆ ಬಟ್ಟೆ ತರಕ್ಕೆ ಹೋದ್ನಂದ್ರೆ ಅಂಗಿ ತರಬೇಕು.
ಅವ್ವಾರು ಕಬ್ಬು ಪೂಜೆ ಮಾಡ್ತಾರೆ, ಕಂಡ ಪೂಜೆ ದಿನ ಮಾಡ್ತಾರಂತ್ರಿ. ಬನ್ನಿ ಬನ್ನಿ ದಿನ ನೋಡಿ, ಬನ್ನಿ ದಿನ ಮಾಡ್ತಾರೆ ಕಂಡ ಪೂಜೆ ದಿನ ಅಂದ್ರೆ ಬನ್ನಿ ನಾಳೆಗಂತ ಇರ್ತ, ಇವತ್ತಿನಂತೆ ಮಾಡ.
ಪೂಜೆ.
ಹಾಂ, ಇವತ್ತು ನಾಳೆಗಂತೆ ಬಂದಿರ್ತಂತ್ರಿ, ಇವತ್ತಿನಂತೆ ಮಾಡ್ತಾರೆ ನೋಡಿ ಅವರು ಕಬ್ಬಿನ ಪೂಜೆ. ಕಬ್ಬಿನ ಪೂಜೆಗೆ ಬಟ್ಟೆ ತರಬೇಕ್ರಿ ಅತ್ತೆಯರಿಗೆ, ನಮ್ಗೆ, ಸೊಸ್ತೆಯರಿಗೆ ಎಲ್ಲರಿಗೂ ತರ್ಬೇಕು ನೋಡಿ. ಅದಕ್ಕೆ ಅಂತ ಮೇನ್ ಹೊಂಟು ನೋಡಿ. ಅನ್ನ ಹೋಯ್ ಬಾರವ್ವ ಅಂದ, ಅದಿಷ್ಟಾತು. ನನಗೊಂದಿಷ್ಟು ಬಟ್ಟೆಗಳು ಬೇಕಲ್ರಿ ಶ್ರಾವಣಿ ಬರ್ತಡೇಕ, ಮತ್ತು ಎಲ್ಲ ಏರ್ಸಾಕ ಮನಮಿಗೆ ಬಟ್ಟೆ ಬೇಕ್ರಿ. ಹಿಂಗಾಗಿ ಹೋಗಿ ಬರ್ತೀನಿ ರೀ, ಸ್ವಲ್ಪ ತೊಗೊಂಬರ್ತೀನಿ ರೀ. ಈಗ ದೀಪಾವಳಿ ನೋಡಿದ್ರಾತ್ರಿ, ಮತ್ತೆ ಹಾಕಿದ್ರಾತು.
ಅತ್ತೆರಿಗೆ 4 ರೇಷ್ಮೆ ಸೆರಗಿನ ಸೀರೆ, ಮತ್ತು ನಾವು ಒಳ್ಳೆ ಹೆಣ್ಮಕ್ಳು 5 ಮಂದಿ ಇದೀವಿ ರೀ. 3 ಮಂದಿ ನಮ್ಮ ಅಪ್ಪ ರೀ, ಅವ್ರ ಹೊಟ್ಟಿಲೆ 5 ಮಂದಿ ಹೆಣ್ಮಕ್ಳು ಅದೀವಿ ರೀ. ಅತ್ತೆ 4 ಮಂದಿ, 9 ಮಂದಿ ಹೆಣ್ಮಕ್ಳು ಅದೀವಿ ನೋಡಿ. ನಮ್ಮ ಅತ್ತೆ ಹಿಡ್ಕೊಂಡು 9 ಮಂದಿ ಹೆಣ್ಮಕ್ಳು ಅದೀವಿ ನಾವು. 9 ಮಂದಿಗೂ ಬಟ್ಟೆ ತರ್ಬೇಕು ರೀ, ನೋಡ್ಬೇಕು ರೀ. ಅದಕ್ಕೆ ಎಂಥವು ತರೋದಾಗುತ್ತೆ ಎಂಥವಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ ರೀ. ಅದ್ರ ಸಲಾಗ ಮೇನ್ ಅದೇ ನೋಡಿ, ನನ್ನ ಬಟ್ಟೆ ಎಲ್ಲ ಅದಾವ ರೀ ಇನ್ನೂ. ಆದ್ರೆ ನಾನು ಒಂದು 10,000 ಕೊಡ್ಸೀನಿ ರೀ, ಅವನು ಒಯ್ತೀನಿ ರೀ. ನೋಡೋಣ ರೀ ಹೆಂಗೆ ಹೆಂಗೆ ಆಗುತ್ತೋ ಹೆಂಗೆ ಹೆಂಗಿಲ್ಲೋ. ಮತ್ತು ಇಸ್ಕೊಂಡು ನೋಡಿ 5,000 ರೂಪಾಯಿ ಇದ್ದು ರೀ ಅಂತಲೇ 5,000 ರೂಪಾಯಿ ಸಾಲ ಇಸ್ಕೊಂಡೀನಿ ರೀ. ಹಿಂಗೆ ಕೊಡೋದು, ಹಿಂಗೆ ತೊಗೊಳೋದು, ಹಿಂಗೆ ಹಾಕೋದು ನೋಡಿ. ಅದ್ರಾಗ ಬಿಸಿ ಒಂದು ಐತಲ್ಲ ರೀ, ಬಿಸಿ ಒಂದು ತುಂಬಬೇಕು, ನಾ ಜಂಪರ್ ಹೊಲಿಬೇಕು ನೋಡಿ. ಅವ್ವ ರೊಟ್ಟಿ ಮಾಡ್ಯಾಳ ಸದ್ದ, ಸಾಂಬಾರು ಮಾಡ್ಬೇಕು ರೀ. ಸಾಂಬಾರಿಗೆಲ್ಲ ಸಜ್ಜು ಮಾಡ್ತೀನಿ ರೀ. ಅನ್ನ ಮಾಡೀನಿ, ಮಾಡಬೇಕು. ಇದಿಷ್ಟು ಬ್ಲೌಸ್ ಹೊಲಿಬೇಕು ರೀ. ನಾ ಇಲ್ಲಿ ಬಿದ್ದೈತೆ ನೋಡಿ. ಏನು ಮಾಡೋದು, ಎಲ್ಲ ಕೆಲಸ ಭಾಳ ಐತೆ ನೋಡಿ ಸ್ನೇಹಿತರೆ. ಬನ್ನಿ ಮತ್ತು ಊಟ ಮಾಡಿ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ನಮ್ಮದೆಲ್ಲ ಊಟ ಆಯ್ತು. ಶ್ರಾವಣಿನೂ ಉಂಡ್ಲು, ಶ್ರವಣ್ ಕುಮಾರ್ನೂ ಉಂಡ. ಶ್ರವಣ್ ಕುಮಾರ್ ಇನ್ನೂ ಜ್ವರನೇ ಕಮ್ಮಾಗ ನೋಡಿ, ಒಂದು ದೌಡಿಯಲ್ಲಿ ಬರಾಕತ್ತೈತಂತ್ರಿ. ಹಿಂಗಾಗಿ ಜ್ವರನ ಕಮ್ಮಾಗಲ್ಲಾಗ್ಯಾವು. ಅವ್ವನ ಎಲೆ ಹಾಕೋತ ಕುಂತಾಳ, ಎಲೆ ತಿಂತಾವಡಿ ಅವ್ವನ ಎಲೆ ತಂಬಾಕ ತಿಂತಾ ಬೈತೀವ್ರಿ. ಏಟ್ ಎಲೆ ತಂಬಾಕ ತಿನ್ಬಾಡೆವ್ವ ತಿನ್ಬಾಡೆವ್ವ ಅಂದರು ಆಕೆ ಎಲೆ ತಂಬಾಕ ತಿನ್ನೋದೇ ಬೇಡ ನೋಡಿ ಅವ್ವ. ಬನ್ನಿ, ನಾನು ಅಷ್ಟೇ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು, ಇನ್ನೂ ಕೆಲಸ ಭಾಳ ಐತ್ರಿ. ಇವಾಗ ಟೈಮು 9 ಗಂಟೆ ಆಗೈತ್ರಿ. ಇನ್ನು ಮ್ಯಾಗ ಅದು ಅರ್ಧ ಬ್ಲೌಸ್ ಕಟ್ಟಿಂಗ್ ಸ್ಟಿಚಿಂಗ್ ಮಾಡಿ 2 ಜಂಪಾರ ಅರ್ಜೆಂಟ್ ಕಾಜಿ ಗುಂಡಿ ಮಾಡೋದವ್ರಿ. ನಾಳೆಗೆ ಹೋಗ್ತಾರ ಅವ್ರು ಮಂಗ್ಳೂರ್ಗೆ. ಅವೆರಡು ಕಾಜಿ ಗುಂಡಿ ಮಾಡಿಟ್ಟು ಮತ್ತು ಇದು ರೀ ನಾಳೆ ನೆಶಿನಾಗ ಹೇಳ್ಬೇಕು 4ಕ್ಕೆ. ನಿದ್ದೆ ನೋಡಿ ಹಿಂಗಾಗೆ ನಿದ್ದಿಲ್ಲ, ಈಗ ನೀರು ಊಟನ ಹೋಗಲಿಲ್ಲ ನೋಡಿರಿ. ನೆಗಡಿಗೆ ಫುಲ್ ನೆಗಡಿ ಆಗೈತ್ರಿ. ಮತ್ತು ನಾಳೆ ಬಸ್ಸಿಗೆ ಹೋಗೋದು. ನಾ 5 ತಾಸಿನ ದಾರಿ, ಹೋಗಾಗ 5 ತಾಸು, ಬರಾಗ 5 ತಾಸು. ನೋಡೋಣ್ರಿ ಹೆಂಗೆ ಹೆಂಗೆ ಆಗುತ್ತೋ ಹೆಂಗೆ ಹೆಂಗಿಲ್ಲ ನಿಮಗೂ ಶೇರ್ ಮಾಡ್ತೀನಿ ರೀ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ನಮ್ಮ ಅಣ್ಣ ಫೋನ್ ಹಚ್ಬೇಕಿನ್ನ, ಅಣ್ಣ ನಾಳೆ ಹೋಗೋಣ ಅಂತೇಳಿ ಫೋನ್ ಹಚ್ಬೇಕು ನಮ್ಮ ದೊಡ್ಡಮ್ಮಗ್ಗ. ಅವಾಗ ಹೋಗಿ 5:30 ಬಿಟ್ಟು ಬಂದಂದ್ರೆ ಅವಾಗ ಜಲ್ದಿ ಬರ್ತೀನಿ ರೀ. ನಾ ಜಲ್ದಿ ಹೋದ್ರೆ ಜಲ್ದಿ ಬರ್ತೀನಿ ನೋಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅದನ್ನು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಸಿಗ್ತೀನಿ ನೋಡಿ. ನೋಡಿ ಬ್ಲೌಸು ಇದು ರೀ, ಡಾಚ್ ಹಿಡ್ದೀನಿ ರೀ, ಕ್ರಾಸ್ ಪಟ್ಟಿ ಕಾಜಿ ಪಟ್ಟಿ ಹಚ್ಚೀನಿ ರೀ. ಇನ್ನು ತೋಳು ಹಚ್ಕೊಂಡು, ಎಡ್ಡು ತೋಳು ಹಚ್ಕೊಂಡು, ಗೋಡ್ ಕಟ್ಕೊಂಡು, ಸೈಡ್ ಜೋಡಿಸ್ಕೊಂಡು, ಬೆನ್ ಪಟ್ಟಿ ಮಾಡ್ಸ್ಕೊಂಡು ನೋಡಿ. ಇಷ್ಟೇ ಇದೆ. ಬನ್ನಿ ಸ್ನೇಹಿತರೆ, ಇಷ್ಟು ಹೊಲದು ಮತ್ತೆ ಸಿಗ್ತೀನಿ ರೀ. ಕಾಜಿ ಗುಂಡಿ ಮಾಡೋ ಸಿಗ್ತೀನಿ ನಿಮಗೆ. ಕಷ್ಟ ಇದೆ ನೋಡಿ ಎಲ್ಲಾನು ಮಾಡ್ಬೇಕಂದ್ರೆ. ಇವಾಗ ಇವು ಮಾಡ್ಲಿಕ್ಕಂದ್ರೆ ಅವ್ರದ್ದು ಈ ಬ್ಲೌಸದು ರೊಕ್ಕನೂ ಕೊಟ್ಟಿಲ್ಲ ರೀ, ನೈಟಿ ಹಿಡಿದು ರೊಕ್ಕನೂ ಕೊಟ್ಟಿಲ್ಲ. ಎರಡು ರೆಡಿ ಮಾಡಿ ಕೊಟ್ಟರೆ 250 ರೂಪಾಯಿ ಕೊಡ್ತಾರೆ ಅವ್ರು. ಇಲ್ಲಿಕಂಗೆ ಕೊಡೋದು ನೋಡಿ, ಮಂಗ್ಳೂರ್ಗೆ ಹೋಗ್ಬಿಡ್ತಾರೆ. ಇನ್ನು ಇಲ್ಲೇ ಬಿಟ್ಟು ಹೋದ್ರಂದ್ರೆ ಹೋಗ್ಬಿಡ್ತಾರೆ ನೋಡಿ. ನೋಡಿ ಸ್ನೇಹಿತರೆ, ಇದೊಂದು ಬ್ಲೌಸ್ ಮುಗ್ಸೋರಾಗನೇ ಟೈಮ್ ಬಂದು 9:30 ಆಗೈತೆ ನೋಡಿ. ಇದು ಮುಗ್ಸೋರಾಗನೇ ಇವಾಗ ಕಾಜಿ ಗುಂಡಿ ಮಾಡ್ಬೇಕಂತ ಮಾಡೀನಿ ರೀ. ಏನಾಗುತ್ತೆ ಏನಿಲ್ಲ ರೀ ನೋಡಿರಿ. ಜಂಪರ್ ಮುಗೀತು ನೋಡಿ. ಇದೊಂದು ಇದೊಂದು ಎರಡು ಕಾಜಿ ಗುಂಡಿ ಮಾಡ್ಬೇಕ್ರಿ ನೋಡಿ. ಇದೊಂದು ಇದೊಂದು ಎರಡು ಕಾಜಿ ಗುಂಡಿ ಮಾಡ್ಬೇಕ್ರಿ. 9:30 ಆಗೈತೆ ರೀ. ಮುಕ್ಕೊಳಾಗ 10:30 ಆಗತ್ತೆ ಮಾಡ್ತಾರೆ ಕಾಜಿ ಗುಂಡಿ ಮಾಡೋರಾಗನೇ. ನೋಡೋಣ್ರಿ ಹೆಂಗೆ ಹೆಂಗೆ ಆಗುತ್ತೋ ಹೆಂಗೆ ಹೆಂಗಿಲ್ಲ ನಿಮಗೂ ಶೇರ್ ಮಾಡ್ತೀನಿ ರೀ. ನೋಡಿ ಸ್ನೇಹಿತರೆ, ಎರಡು ಕಾಜಿ ಗುಂಡಿ ಮಾಡಿ ನೋಡಿ, ಮಾಡಿ ಮಡ್ಚಿದ್ದೀನಿ ರೀ. ಉಪ್ಪಿನ ಡಬ್ಬಿನ ಇಲ್ಲೇ ನೋಡಿ, ಎತ್ತು ಹಿಡ್ದಾಗಲ್ಲ ರೀ, ಎಲ್ಲ ರಗಡೆ ಆಗ್ಬಿಟ್ಟೈತೆ ರೀ. ಇಲ್ಲಿದಲ್ಲೇ ಬಿದ್ದೈತೆ ನೋಡಿ. ಅವನ ಮಾತು ಹೇಳ್ಕೋತ ಕುಂತ ನೋಡಿ ನನಗೂಡ ಅಕ್ಕಿನೂ ಇವತ್ತು ಐರ ನೋಡಿ. ಟೈಮ್ ಬಂದು 10:30 ಆಗೈತೆ ರೀ ಇವಾಗ ಕಾಜಿ ಗುಂಡಿ ಮಾಡೋರಾಗನೇ. ಇನ್ನು ಬಿಲ್ ಹುಡ್ಕ್ಯಾಡ್ಬೇಕು ನೋಡಿ. ಅದು ಒಂದು ಸೀರೆ ಡ್ಯಾಮೇಜ್ ಆಗೈತೆ ರೀ, ಇನ್ನೂ ಒಂದು ಸೀರೆ ಡ್ಯಾಮೇಜ್ ಆಗೈತೆ, ಒಯ್ಬೇಕು, ಬಿಲ್ ಹುಡ್ಕ್ಯಾಡ್ಬೇಕು. ಹೆಂಗೆ ಆಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಸುಸ್ತಾಗ್ಬಿಟ್ಟೈತೆ, ನಿದ್ದೆ ಬರಾಕತ್ತೈತೆ ನೋಡಿರಿ. ನಿದ್ದೆ ಬರಾಕತ್ತೈತೆ ರೀ. ನಿದ್ದೆ ಮುಕ್ಕೋತೀನಿ ರೀ. ಮುಂಜಾನೆ ಎದ್ದು ರೇಷನಾಗ ಎದ್ದು ಬಿಲ್ ಹುಡ್ಕ್ಯಾಡ್ಕೊಂಡು ಹೋಗಿ ಬರ್ತೀನಿ ರೀ. ಚಡ್ಚಣಕ್ಕೆ ಹೋಗ್ಬೇಕಂತ ಮಾಡೀನಿ ರೀ. ಎಚ್ಚರ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ನೋಡಿ. ವಾಸನೆ ಸ್ವಲ್ಪ ಜಲ್ದಿ ಮುಕ್ಕೊಂಡಿದ್ದೆ, ಎಚ್ಚರ ಆಗಿತ್ತು ಇವತ್ತು. ಮುದ್ದೆ ಹಾಕೊಂಡು ಹೋಗಿದ್ದು ಹೈರಾಣ, ಮನುಷ್ಯ ಹೈರಾಣ ಆಗ್ಬಿಟ್ಟೈತೆ ರೀ ಭಾಳ. ಹಿಂಗಾಗಿ ನೋಡಿ ಅದ್ರ ವಿಡಿಯೋ ಮಾಡ್ಬೇಕಂತೀನಿ ರೀ. ಮಕ್ಕಳದು ತಂದಿಲ್ಲಾರ ರೊಕ್ಕ ಬರ್ತಾವಲ್ಲ ರೀ, ತಂದೆ ಇರ್ಲಿಕ್ಕೂ ಒಬ್ಬರಿಗೆ ಬರ್ತಾವಂತೆ ರೀ. ಎಷ್ಟು ಎರಡು ಮಕ್ಳಾರ ಇರಲಿ, ಮೂರು ಮಕ್ಳಾರ ಇರಲಿ, ಬರೋ ಬರೋ ಒಂದೇ ಮಗುವಿಗೆ ಬರ್ತಂತ ನೋಡಿ ರೊಕ್ಕ. ಅದು ಏನೇನು ಬೇಕಂತ ಎಲ್ಲ ಥರ ಮಾಹಿತಿ ಕೊಡಬೇಕು ಅಂತೇಳಿ ನಾ ಅಂತೀನಿ ರೀ. ಕೊಡೋಕೆ ಟೈಮ್ ಇಲ್ಲಾರಂಗೆ ಆಗೈತೆ ನೋಡಿ. ಅದ್ರ ಬಗ್ಗೆ ಓಡಾಡೋದು ಹಿಂಗಾಗೈತೆ. ನಿನ್ನೆ ಗೊತ್ತಾಗೈತೆ ನನಗೂ ಏನೇನು ಬೇಕು ಅನ್ನೋದು. ಮತ್ತು ಏನಾಯ್ತಂದ್ರೆ ಇದು ಇವತ್ತು ಎಲ್ಲ ಸಜ್ಜು ಮಾಡ್ಕೊಂಡೀನಿ ರೀ. ಶ್ರಾವಣಿದು ಇನ್ಕಮ್ ಒಂದು ಪಾಸ್ಬುಕ್ ಬಂದ್ರೆ ಆತು ನೋಡಿ, ಎಲ್ಲ ರೆಡಿ ಆಗ್ಯಾವು. ಹೋಗಿ ಕೊಟ್ಟು ಬರ್ತೀನಿ ರೀ. ಹೋಗು ನಾ ಹೋಗಿ ಅಪ್ಲಿಕೇಶನ್ ಹಾಕೋರಾಗನೇ ಒಂದು ವಿಡಿಯೋ ಶೇರ್ ಮಾಡ್ತೀನಿ ರೀ ನಿಮ್ಗೆ. ಹೆಂಗಂದ್ರೆ ತಾಯಿ ಇರ್ಲಿಕ್ಕೂ ಒಂದು ಮಗು ರೊಕ್ಕ ಹಾಕ್ತಾರಂತೆ ರೀ, ತಂದಿರ್ಲಿಕ್ಕೂ ಒಂದು ಮಗು ರೊಕ್ಕ ಹಾಕ್ತಾರಂತೆ. ತಿಂಗಳ 2000 ರೂಪಾಯಿ ಹಾಕ್ತಾರಂತೆ ರೀ. ತಿಂಗ್ಳಿಗೆ 2000, ವರ್ಷಕ್ಕೆ 24,000 ರೂಪಾಯಿ ಆಗತ್ತೆ ರೀ. ಅವ್ರದ್ದು ಸಾಲಿ ಖರ್ಚು ಹೋಗುತ್ತೆ ರೀ ಒಬ್ರದ್ದು.
ಬನ್ನಿ ಸ್ನೇಹಿತರ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಗಲ್ರಿ ಇವಾಗ ಸುಮ್ಮ ಮುಕ್ಕೊಂಬಿಡ್ತೀನಿ. ನೆಕ್ಸ್ಟಿನ ಮತ್ತೆ 4ಕ್ಕೆ ಹೇಳ್ಬೇಕಾಗುತ್ತೆ, ಏನು ಮಾಡ್ಬೇಕು ಗೊತ್ತಿಲ್ಲ ರೀ. ಬಾಯ್ ರೀ ಎಲ್ಲರಿಗೂ. ವಿಡಿಯೋ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಯೂಟ್ಯೂಬ್ ಫ್ಯಾಮಿಲಿ ಗುಡ್ ನೈಟ್. ಎಲ್ಲರಿಗೂ thank you so much ರೀ ವಿಡಿಯೋ ನೋಡೋದಕ್ಕೆ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದನ್ನು ಮಾತ್ರ ಮರಿಬೇಡ ನೋಡಿ.